Hi hello viewers, welcome back to the channel. ನಿಮ್ಮೆಲ್ಲರಿಗೂ ವಿಶ್ವವಸುನಾಮ ಸಂವತ್ಸರ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ಯುಗಾದಿ ಹಬ್ಬ ನಮ್ಮ ಮನೆಯಲ್ಲಿ ಹೇಗೆ ಆಚರಣೆ ಮಾಡಿದ್ವಿ, ಇವತ್ತು ಪೂಜೆ ಕೂಡ ಮಾಡಿದ್ದೀನಿ. ಯುಗಾದಿ ಹಬ್ಬದ ಪೂಜೆ ಈ ಥರ ಇತ್ತು. ಅಮಾವಾಸ್ಯೆ ದಿವಸನೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ವಿಗ್ರಹಗಳನ್ನ ಕೂಡ ಎಲ್ಲ ನೀಟಾಗಿ ತೊಳೆದು ಜೋಡಿಸಿ ಇಟ್ಟಿದ್ದೀನಿ. ಕಳಶ ಹೊಸದಾಗಿ ಸ್ಥಾಪನೆ ಮಾಡಿಟ್ಟಿದ್ದೀನಿ ಅಮಾವಾಸ್ಯೆ ದಿವಸನೇ. ಸೊ ತುಂಬ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ತುಂಬ ಮನಸ್ಸಿಗೆ ಖುಷಿ ಆಗುತ್ತೆ ಹಬ್ಬ ಆಚರಣೆ ಮಾಡೋಕ್ಕೆ ಅಂತ ಹೇಳ್ತೀನಿ. ಇದು ಹಬ್ಬದ ದಿವಸದ ಒಂದು ಕ್ಲಿಪ್ಪಿಂಗ್ನ ಒಂದು ಶೂಟಿಂಗ್ ಮಾಡಿರೋದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಹೇಗೆ ಎಲ್ಲ ಹಬ್ಬ ಆಚರಿಸಿದ್ರಿ ಅಂತ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸಪೋರ್ಟ್ ನನಗೆ ಕೊಡಿ. ಮತ್ತು ಆದಷ್ಟು ಜಾಸ್ತಿ ಲೈಕ್ನ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ ಈ ಒಂದು ಲಿಂಕ್ನ ಕೂಡ, ಚಾನಲ್ ಲಿಂಕ್ನ ಕೂಡ ಶೇರ್ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಮತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಹಬ್ಬದ ದಿವಸ ಅಂದರೆ ವಿವಿಧ ಬಗೆಯ ಒಂದು ಊಟ ತಿಂಡಿ ತಿನಿಸುಗಳನ್ನೆಲ್ಲ ಮಾಡಿರ್ತಾರೆ. ಹಾಗೆಯೇ ನಮ್ಮ ಒಂದು ಮನೆಯಲ್ಲಿ ನಾವು ಹೋಳಿಗೆ ಹುಗ್ಗಿ ಎಲ್ಲ ಮಾಡ್ತೀವಿ. ಆದರೆ ನಾನು ಈ ಸರ್ತಿ ಏನು ಮಾಡಿದ್ದೆ, ಬನ್ಸಿ ರವೆ ಗೋಧಿ ಹುಗ್ಗಿ ಮಾಡಿದ್ದೆ. ಬನ್ಸಿ ರವೆ, ಬೆಲ್ಲ, ಜಾಕಾಯಿ ಪುಡಿ, ಗಸಗಸೆ ಮತ್ತು ಡ್ರೈ ಫ್ರೂಟ್ಸ್ ಪೌಡ್ರೆಲ್ಲ ಹಾಕಿ ಹುಗ್ಗಿ ಮಾಡಿದ್ದೆ. ಬೇವಿನ ಒಂದು ಬೇವು ಬೆಲ್ಲ ಪುಡಿ ಅಂತ ಮಾಡ್ತಾರೆ. ಕೆಲವೊಂದು ಕಡೆ ಬರೀ ಬೇವು ಬೆಲ್ಲ ಮಾತ್ರ ಅದನ್ನು ನೈವೇದ್ಯಕ್ಕೆ ಇಡ್ತಾರೆ ದೇವ್ರಿಗೆ. ಬೆಲ್ಲದ ಅಚ್ಚು ಮತ್ತು ಬೇವಿನ ಎಲೆಗಳ್ನ ಇಟ್ಟಿರ್ತಾರೆ. ಆದರೆ ನಮ್ಮನೆಯಲ್ಲಿ ನಾನು ಬೇವು ಬೆಲ್ಲ ಪುಡಿ ಅಂತ ಹೇಳ್ತೀವಿ. ಅಂದರೆ ಒಣಕೊಬ್ಬರಿ, ಹುರ್ಗಡ್ಲೆ, ಗಸಗಸೆ, ಏಲಕ್ಕಿ ಮತ್ತು ಜಾಕಾಯಿ ಪುಡಿ ಮತ್ತು ಬೆಲ್ಲ, ಆಮೇಲೆ ಬೇವಿನ ಹೂವು ಇರುತ್ತಲ್ಲ, ಹೊಸದಾಗಿ ಹೂವು ಬಿಟ್ಟಿರುತ್ತೆ ನೋಡಿ ಬೇವಿನ ಗಿಡದಲ್ಲಿ, ಚಿಕ್ಕದು ವೈಟ್ ಕಲರ್ದು, ಆ ಹೂವನ್ನ ಎಷ್ಟಂದರೆ ಜಾಸ್ತಿ ಕಲೆಕ್ಟ್ ಮಾಡಿ ಅದನ್ನು ಬರೀ ಹೂವು ಮಾತ್ರ ಕಿತ್ಬಿಟ್ಟು ಆ ಪುಡಿಗೆ ಖಂಡಿತವಾಗ್ಲೂ ಹಾಕಲೇಬೇಕು. ಆವಾಗಲೇ ಒಂದು ಆ ಬೇವಿನ ಪುಡಿ ಅಂದರೆ ಬೇವು ಬೆಲ್ಲ ಪುಡಿಗೆ ಒಂದು ನಿಜವಾದ ರುಚಿ ಸ್ವಾದ ಬರುತ್ತೆ. ಆರೋಗ್ಯಕ್ಕೂ ಕೂಡ ಆ ಹೂಗಳು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬೇವಿನ ಹೂಗಳು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೆ ಸೊ ಬೇವಿಂದು ಒಂದು ಅರ್ಧ ಎಲೆ ತಿಂದರೂ ಕೂಡ ತುಂಬ ಒಳ್ಳೆಯದು. ಮತ್ತು ಎಣ್ಣೆ ಅಭ್ಯಂಜನ ಸ್ನಾನ ಎಲ್ಲ ಕೂಡ ಆಗಿದೆ ಅಂತ ಹೇಳ್ತೀನಿ. ಮಜ್ಜಿಗೆ ಇದೆ, ಲೆಮನ್ ರೈಸು, ಪುದೀನ ಚಟ್ನಿ, ಕೋಸಂಬರಿ, ಗೋಧಿ ಹುಗ್ಗಿ ಮತ್ತು ಬೇವು ಬೆಲ್ಲ ಪುಡಿ. ಬೇವು ಬೆಲ್ಲ ಪುಡಿ ಅಂತೂ ನಾನು ಒಂದು ಸಣ್ಣ ಕಪ್ಪಲ್ಲಿ 2 ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ಹಸುವಿನ ತುಪ್ಪ ಮತ್ತು ಸ್ವಲ್ಪ ಹಾಲು ಹಾಕ್ಕೊಂಡು ತಿಂದೆ. ತುಂಬ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ನನಗೆ ಚಿಕ್ಕವಳಿದ್ದಾಗಿಂದ ಆ ಥರ ಇಷ್ಟ, ಅದಕ್ಕೇ.
ಸೊ ಇದು ಸಾಯಂಕಾಲ ನಾನು ಅಂದರೆ 5:30ಗೆ, ಸರಿಯಾಗಿ 5:30ಗೆ ಹಾಲು ತೊಗೊಂಡು ಬಂದೆ. ಅರ್ಧ ಲೀಟ್ರ್ ಹಾಲು ತೊಗೊಂಡು ಬಂದು ಟೀ ಮಾಡೋಣ ಅಂದ್ಬಿಟ್ಟು ಇವಾಗ ಟೀ ಮಾಡಿಬಿಟ್ಟು ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೂ ಕೊಟ್ಟು ನಾನು ಒಂದು ಸಣ್ಣ ಲೋಟ ಟೀನ ಕುಡಿದು, ಗರ್ಮ ಗರಂ ಮಸಾಲ ಟೀ ಕುಡಿದು ನಾನು ಫ್ರೆಶ್ ಆಗಿ ಕೈಕಾಲು ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡು ದೇವ್ರಿಗೆ ದೀಪ ಇಟ್ಟು ಗಂಧದ ಕಡ್ಡಿ, ಸಾಂಬ್ರಾಣಿ ಮತ್ತು ಬಾಗಿಲು ಪೂಜೆ ಇದೆಲ್ಲನೂ ಮಾಡಬೇಕು. ಅಂದರೆ ಬೆಳಗ್ಗೆಲ್ಲ ಬೇಗ ಎದ್ದು ಕೆಲಸ ಎಲ್ಲ ಮಾಡಿದ್ನಲ್ವ, ನನಗೂ ಟಯರ್ಡ್ ಆಗಿರುತ್ತೆ. ಅದಕ್ಕೆ ನಾನು ಊಟ ಆಗಿ ಒಂದೆರಡು ಅವರ್ ಆದಮೇಲೆ 4ರಿಂದ 5 ಗಂಟೆವರೆಗೂ ಸ್ವಲ್ಪ ರೆಸ್ಟ್ ಅಂದರೆ ಮಲ್ಕೊಂಡಿದ್ದೆ. 4ರಿಂದ 5 ಗಂಟೆ ಅಷ್ಟೇ. ತುಂಬ ಜಾಸ್ತಿ ಟಯರ್ಡ್ ಆದಾಗ ಮಾತ್ರ 1 ಅವರ್ ಸ್ವಲ್ಪ ಮಲ್ಕೊಳ್ತೀನಿ, ಇಲ್ಲಾಂದರೆ ಹೆಡ್ಡೇಕ್ ಬಂದುಬಿಡುತ್ತೆ. ಹಾಗಾಗಿನೇ ಇಲ್ಲಾಂದರೆ ಡೈಲಿ ರುಟೀನ್ ನಾನು ಏನು ಮಧ್ಯಾಹ್ನ ಮಲಗೋದಿಲ್ಲ, ಅಷ್ಟಾಗಿ ಮಲಗೋದೇ ಇಲ್ಲ. ಏನಾದರೂ ಮನೆಯಲ್ಲಿ ಕೆಲಸಗಳ್ನ ಹುಡುಕಿ ಹುಡುಕಿ ಮಾಡ್ತಾಯಿರ್ತೀನಿ, ಅದರಲ್ಲೇ ಟೈಮ್ ಹೋಗ್ಬಿಡುತ್ತೆ ಅಂತ ಹೇಳ್ತೀನಿ. ಮತ್ತು ನಮ್ಮ ಇಶಾನಿ ಜೊತೆ ಆಟ ಆಡಿಕೊಂಡೇ ನನಗೆ ಟೈಮ್ ಹೋಗೋದು ಗೊತ್ತಾಗಲ್ಲ ಒಂದೊಂದು ಸರ್ತಿ. ಸೊ ಹೀಗೆ ಈ ಥರ. ಆಮೇಲೆ ಇವಾಗ ಟೀ ಕಾಫಿ ಟೀ ಮಾಡಿಬಿಟ್ಟು ಅವ್ರಿಗೆ ಕೊಡೋದು. ಪಾತ್ರೆ ಎಲ್ಲ ತೊಳೆದಿದ್ನಲ್ವ ಮಧ್ಯಾಹ್ನ ಊಟ ಆದಮೇಲೆ, ಅದೆಲ್ಲ ಒಣಗಿತ್ತು. ಇವಾಗ ಡ್ರಾನಲ್ಲಿ ಎಲ್ಲ ಜೋಡಿಸಿ ರ್ಯಾಕಲ್ಲಿ ಜೋಡಿಸಿ ಇಡ್ತಾಯಿದ್ದೀನಿ. ಈ ಥರ ನಮ್ಮ ಮನೆಯಲ್ಲಿ ಅವತ್ತು ಚಿತ್ರಾನ್ನ ಮತ್ತು ಲೆಮನ್ ರೈಸು, ಕೋಸಂಬರಿ, ಪುದೀನ ಚಟ್ನಿ ಇದೆಲ್ಲನೂ ಸಿಂಪಲ್ಲಾಗಿ ಮಾಡಿದ್ದೆ. ಬಟ್ ಸಾಕಾಯಿತು. ನಮ್ಮ ಮನೇಲಿ ಸ್ವೀಟ್ ತಿನ್ನೋದು ಇಲ್ಲ ಯಾರೂ, ನಮ್ಮ ಮನೆಯವರಂತೂ ಮುಟ್ಟೋದೇ ಇಲ್ಲ. ಏನೋ ತಿಂದರೆ ಅದೇ ಒಂದು ನಾನು ಬೈತಾ ಇರ್ತೀನಿ, ಈ ಮಾಡಿರೋದನ್ನ ಏನು ಮಾಡಲಪ್ಪ, ಮಾಡಿರೋದನ್ನ ಏನು ಮಾಡಲಪ್ಪ ಅಂತ. ಅವ್ರೇನು ಹೇಳ್ತಾರೆ, ಅಷ್ಟೊಂದು ಏನಕ್ಕೆ ಮಾಡ್ತೀಯಾ, ಅಷ್ಟೊಂದು ಮಾಡಿಬಿಟ್ಟು ನಾನು ಕುತ್ಕೊಂಡು ತಿಂತಾ ಇಲ್ಲ, ನೀನು ಮಾಡಿದ್ಯಾ ಅಂತ ಅವರು ಗದರ್ತಾರೆ. ನಾನು ಅವ್ರಿಗೆ ಗದರ್ತೀನಿ. ಈ ಥರ ಇರುತ್ತೆ. ಸ್ವಲ್ಪನೇ ಮಾಡ್ಬೇಕು ನೀನು ಅಂತ ಹೇಳ್ತಾರೆ. ಮತ್ತು ಹೆಂಗೆ ಸ್ವಲ್ಪ ಮಾಡೋದು, ಸ್ವಲ್ಪನೇ ಮಾಡಿದ್ದು ಅದು ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ತೀನಿ ನಾನು, ಈ ಥರ ಹೇಳ್ತೀನಿ. ಹೀಗೇ ಸೊ ಗೋಧಿ ಹುಗ್ಗಿನೂ ಅದನ್ನೇ ಸಾಕಾಯಿತು ಸ್ವೀಟು. ಮತ್ತು ಅವಾಗವಾಗ ನಾವು ಹೋಳಿಗೆ ಮನೆಯಿಂದ ಹೋಳಿಗೆನೂ ತರ್ತಾ ಇರ್ತೀವಿ. ಹೋಳಿಗೆ ಮಾಡಬೇಕು ಅಂತ ಇಷ್ಟ ಇತ್ತು. ಹೋಳಿಗೆ ಮಾಡಬೇಕು ಅಂತ ನನಗೆ ಇಷ್ಟ ಏನಕ್ಕಾಗುತ್ತೆ ಅಂದರೆ, ಹೋಳಿಗೆ ಇದ್ರೇ ಒಂದು ಹಬ್ಬ ರೀ. ಹೋಳಿಗೆ, ಬದನೆಕಾಯಿ ಪಲ್ಯ, ಕೋಸಂಬರಿ, ಆಮೇಲೆ ಹೋಳಿಗೆ ಸಾರು. ಯಪ್ಪ, ಹೋಳಿಗೆ ಸಾರು ಘಮ ಪರಿಮಳ ಆಹಾಹಾ ಅಷ್ಟು ಆನಂದ ಆಗುತ್ತೆ. ಆ ಹೋಳಿಗೆ ಸಾರಿಗಾದರೂ ನಾನು ಹೋಳಿಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಆಮೇಲೆ ಬೇಡ ಅಂದ್ಬಿಟ್ಟು ಡ್ರಾಪ್ ಮಾಡಿದೆ. ಬೇಡಪ್ಪ ಇವರು, ಯಾಕಂದರೆ ಸಾರನ್ನ ಹೋಳಿಗೆ ಸಾರು ಆ ಥರ ತಿನ್ನಲ್ಲ. ಇವ್ರಿಗೆ ಬರೀ ರಸಮ್ ಥರ ಮಾಡಬೇಕು ಹೋಳಿಗೆ ಸಾರನ್ನ. ಅಂದರೆ ಅದಕ್ಕೆ ಏನೂ ಹಾಕೋಂಗಿಲ್ಲ, ಬರೀ ರಸಮ್ ಪುಡಿ ಮಾತ್ರ ಹಾಕಿ ಹುಣಸೆ ರಸ, ಟೊಮೊಟೊ ಬೇಕು ಅಂದರೆ ಹಾಕ್ಬೋದು. ಆದರೆ ಅಮ್ಮ ಮನೆಯಲ್ಲಿ ಹೆಂಗೆ ಮಾಡ್ತಾರೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ನಾನು ಅಮ್ಮ ಮನೆ ಸ್ಟೈಲ್ ಮಾಡ್ತೀನಿ ಹೋಳಿಗೆ ಸಾರನ್ನ. ಹೋಳಿಗೆ ಸಾರು ಕಟ್ಟನ್ನ ಎತ್ತಿಟ್ಕೊಂಡು ಅದಕ್ಕೆ ಸ್ವಲ್ಪ ಒಂಚೂರು 2 ಸ್ಪೂನು ಹೂರ್ಣನೂ ಬೆರೆಸಬೇಕು. ಅದಾದಮೇಲೆ ಅದಕ್ಕೆ ಮಸಾಲೆ ಏನೇನು ರುಬ್ಕೋಬೇಕು ಅಂದರೆ ಒಣಕೊಬ್ಬರಿ, ಸ್ವಲ್ಪ ಈರುಳ್ಳಿ ಹಾಕೋದಿದ್ದರೆ ಹಾಕ್ಬೋದು. ಹಬ್ಬದ ದಿವಸ ಈರುಳ್ಳಿ ತಿನ್ನದೇ ಇರೋರು ಸ್ಕಿಪ್ ಮಾಡ್ಬೋದು. ಸೊ ಒಣಕೊಬ್ಬರಿ ಅಂತೂ ಹಾಕಬೇಕು, ಇಲ್ಲ ಕಾಯಿ ತುರಿನಾದರೂ ಹಾಕ್ಬೋದು. ಬಟ್ ಒಣಕೊಬ್ಬರಿ ಹಾಕಿದ್ರೆ ಕಟ್ಟಿನ ಸಾರು ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ 2 ದಿವಸನಾದರೂ ಊಟ ಮಾಡ್ಬೋದು. ಒಣಕೊಬ್ಬರಿ, ಗಸಗಸೆ, ಚಕ್ಕೆ, ಲವಂಗ, ಸ್ವಲ್ಪ ಹಿಂಗು, ಜೀರಿಗೆ, ಒಂದು 4 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಧನಿಯಾ, ಇದನ್ನೆಲ್ಲ ಫ್ರೈ ಮಾಡಿಕೊಂಡು ನೀಟಾಗಿ, ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ತಿನ್ನೋರಿದ್ದರೆ ಅದನ್ನು ಫ್ರೈ ಮಾಡ್ಕೊಳ್ಬೋದು. ಬಟ್ ನಮ್ಮನೇಲಿ ಆ ಹಬ್ಬದ ದಿವಸ ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಬಳಸಲ್ವಲ್ಲ, ನಾವು ಸ್ಕಿಪ್ ಮಾಡ್ತೀವಿ. ಸೊ ಹಾಗೆ ಅದೆಲ್ಲ ಚೆನ್ನಾಗಿ ಘಮ್ಮಂತ ಪರಿಮಳ ಬರೋವರೆಗೂ ಹುರ್ಕೊಂಡು ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನು ಆಮೇಲೆ ಹೋಳಿಗೆ ಸಾರು ಕಟ್ಟೇನಿರುತ್ತಲ್ಲ, ಕಟ್ಟು, ಬೇಳೆ ಕಟ್ಟು, ಅದಕ್ಕೆ ಹಾಕಿ ಒಂದು ಒಂದು 2 ಬಾಯ್ಲ್ ಬರಬೇಕು, ಚೆನ್ನಾಗಿ ಮರಳಬೇಕು, ಕುದಿಬೇಕು, ಘಮ್ಮನ್ನುತ್ತೆ ಮನೆಯೆಲ್ಲ. ಆಮೇಲೆ ಅದಕ್ಕೆ ಒಣಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ, ಸಾಸಿವೆ, ಇಂಗು ಒಗ್ಗರಣೆ ಕೊಡಬೇಕು. ಹೋಳಿಗೆ ಸಾರು ಅತ್ಯದ್ಭುತವಾಗಿರುತ್ತೆ. ಸ್ವಲ್ಪ ಹುಣಸೆ ರಸ ಸ್ವಲ್ಪ ಹಾಕಬೇಕು. ಹುಣಸೆ ರಸ, ಬೆಲ್ಲ, ಹೂರಣ ಇದು ಹಾಕಿದ್ರೇ ಇದೇ ಒಂದು ಮೇನ್ ಇಂಗ್ರೀಡಿಯೆಂಟ್ ಏನಂದರೆ ಹುಣಸೆ ರಸ, ಬೆಲ್ಲ, ಹೂರಣ, ಇದು ಮೇನ್ ಇಂಗ್ರೀಡಿಯೆಂಟ್. ಅದು ಅವಾಗಲೇ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಹೋಳಿಗೆ ಸಾರಿಗೆ ಅಂತ ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಗುತ್ತೆ, ಬಟ್ ಮಾಡಲಿಲ್ಲ ಅಂತಲೇ ಹೇಳ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಹೋಳಿಗೆ ಸಾರನ್ನ ಯಾವ ಥರ ಮಾಡ್ತೀರಾ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬ ನೋಡಿ ಇಷ್ಟೇ ಸಿಂಪಲ್ಲಾಗಿ ಮಾಡೋದು. ಏನು ಪೂಜೆ ನೈವೇದ್ಯ ಒಂದಾಗ್ಬಿಟ್ರೆ ಸಾಕು, ಅದೇ ನಮಗೆ ಖುಷಿ. ದೇವಸ್ಥಾನಕ್ಕಂತೂ ಹೋಗಿ ಬರ್ತಾನೆ ಇರ್ತೀನಿ ನಾನು, ಮಿಸ್ ಮಾಡೋದೇ ಇಲ್ಲ. ನಮ್ಮ ಮನೆ, ನಮ್ಮ ಏರಿಯಾ ಸುತ್ತಮುತ್ತ ಅಮ್ಮನವ್ರ ದೇವಸ್ಥಾನ, ಗಣಪತಿ ದೇವಸ್ಥಾನ ಎಲ್ಲ ಇರೋದ್ರಿಂದ ನಮ್ಮ ಮನೆ ಗ್ರಾಮ ದೇವಿಗೆ ನಾವಿಲ್ಲಿ ನಡ್ಕೊಂಡೇ ನಡ್ಕೊಳ್ತೀವಿ. ಹೇಳ್ತಾನೆ ಇರ್ತೀನಲ್ವ ನಾನು, ಏನೇ ಒಂದು ಹಬ್ಬ ಇರಲಿ, ವಿಶೇಷ ಇದು ಇರಲಿ, ಹಣ್ಣು ಕಾಯಿ ಮಾಡಿಸ್ಕೊಂಬರೋದು, ಮತ್ತು ದಸರಾಗೆ ಬಾಗಿಣ, ಅಮ್ಮನಿಗೆ ಬಾಗಿಣ ಸಮರ್ಪಣೆ ಮಾಡೋದು, ಇದೆಲ್ಲ ನಾನು ಖಂಡಿತ ತಪ್ಪದಲ್ಲೇ ಮಾಡ್ತೀನಿ ಅಂತ ಹೇಳ್ತೀನಿ. ನಮ್ಮ ನಮ್ಮ ನಂಬಿಕೆ ಅಷ್ಟೇ. ಸೊ ಆ ಜಗನ್ಮಾತೆನೇ ನಮಗೆ ರಕ್ಷಣೆ ಕೊಡಬೇಕು ಅಂತ ಆ ಅಮ್ಮನ ಪಾದನೇ ಹಿಡ್ಕೊಳ್ಳೋದು ಅಷ್ಟೇ ಅಲ್ವಾ. ಸೊ ಹೀಗೆ ಯಾವಾಗ್ಲೂ ನಮಗೆ ಹುಷಾರಿಲ್ಲ, ನಮಗೆ ಕಷ್ಟ ಇದೆ, ನಮಗೆ ಬೇಜಾರು, ನಮಗೆ ನೋವು ಅಂತ ನಾವು ವ್ಲಾಗಲ್ಲಿ ಯಾವುದೇ ಯಾವುದೇ ಯಾವಾಗ್ಲೂ ಅದನ್ನೇ ನಾವು ಹೇಳ್ತಾ ಇರಬಾರ್ದು. ಏಕೆಂದರೆ ಕೇಳೋರ್ಗೂ ನೋಡೋರ್ಗು ಬೇಜಾರಾಗುತ್ತೆ. ಆಮೇಲೆ ಇನ್ನೊಂದು, ನಾವು ಅದನ್ನೇ ಅದೇ ಹೇಳ್ತಾ ಇದ್ದರೆ ಅದರಿಂದ ನಮಗೆ ಮುಕ್ತಿನೇ ಸಿಗಲ್ಲ, ಅದರಿಂದ ಹೊರಗೆ ಬರೋಕ್ಕೆ ಆಗಲ್ಲ. ಅದನ್ನು ಬಿಟ್ಟು ಮೈಂಡನ್ನ ಡೈವರ್ಟ್ ಮಾಡಿಕೊಂಡು ಯಾವಾಗಲೂ ಮುಂದಕ್ಕೆ ಹೋಗ್ತಾ ಇರಬೇಕು. ಅದನ್ನು ಬಿಟ್ಟೇ ಬಿಡಬೇಕು. ಏನೇ ಒಂದು ಬೇಜಾರು ನೋವುಗಳಿದ್ರೂ, ಆರೋಗ್ಯ ಸರಿ ಇಲ್ಲ ಅಂದ್ರೂ ಅದನ್ನು ಖುಷಿಯಾಗಿ ಸರಿ ಮಾಡಿಕೊಳ್ಬೇಕು. ಹೇಗೆ, ಯಾವ ಥರ ಒಂದು ಫಸ್ಟು ಮಾನಸಿಕ ನೆಮ್ಮದಿ ಅದು ಮುಖ್ಯ. ಮಾನಸಿಕ ನೆಮ್ಮದಿ ಒಂದಿದ್ದರೆ ಆರೋಗ್ಯ ತಂತಾನೇ ಚೆನ್ನಾಗಿರುತ್ತೆ. ಸೊ ಯಾವಾಗಲೂ ನೇಚರ್ ಜೊತೆಗೆ ಕನೆಕ್ಟೆಡ್ ಆಗಿ ಇರೋದಕ್ಕೆ ಪ್ರಯತ್ನ ಪಡಿ. ನಾಲ್ಕು ಮಧ್ಯೆ ಗೋಡೆ ಮಧ್ಯೆನೇ ಇರೋಕ್ಕೆ ಹೋಗಬೇಡಿ. ಏನಾದರೂ ಬೇಜಾರುಗಳಿದ್ದರೆ ಅಟ್ಲೀಸ್ಟ್ ನಮಗೆ ದೇವರು ಇಷ್ಟು ಚೆನ್ನಾಗಿ ಕೈಕಾಲು ಎಲ್ಲ ಕೊಟ್ಟಿದ್ದಾರೆ, ಯೋಚನೆ ಮಾಡೋಕ್ಕೆ, ಓಡಾಡೋಕ್ಕೆ ಬುದ್ಧಿ ಇದೆ. ಎಷ್ಟೋ ಜನ ಹ್ಯಾಂಡಿಕ್ಯಾಪ್ ಇರ್ತಾರೆ, ಕಣ್ಣಿಲ್ದಿರೋರು ಇರ್ತಾರೆ, ಬ್ಲೈಂಡ್ ಸ್ಕೂಲಲ್ಲಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಕಣ್ಣಿಲ್ದಿರೋ ಮಕ್ಕಳು ಇರುತ್ತೆ, ಹುಟ್ಟಿದಾಗಲೇ ತಂದೆ ತಾಯಿನ ಇಲ್ದಿರೋ ಮಕ್ಕಳು ಇರ್ತಾರೆ. ಸೊ ಈ ಥರ ಎಷ್ಟೋ ಜನಕ್ಕೆ ಮಕ್ಕಳೇ ಇರೋದಿಲ್ಲ. ಆ ಥರ ಎಲ್ಲ ಒಂದು ನಮಗೇನು ಕಡಿಮೆ ಇಲ್ಲಪ್ಪ, ನಾವು ಖುಷಿಯಾಗಿದ್ದೀವಿ ಅನ್ನೋದನ್ನು ನಾವು ಅಭ್ಯಾಸ ಮಾಡ್ಕೊಳ್ಬೇಕು ಅಲ್ವಾ? ನಮ್ಮ ಕಷ್ಟನೇ ಹೆಚ್ಚು ಅಂದ್ಕೊಂಡು ಯಾವಾಗಲೂ ಗೊಣಗ್ತಾ ಇದ್ದರೆ ಅದು ಮುಗಿಯೋದೇ ಇಲ್ಲ. ನಮಗೆ ಲೈಫಲ್ಲಿ ಒಂದು ಸಮಸ್ಯೆ ಇದೆ ಅಂದಾಗ ಅದಕ್ಕೆ ಪರಿಹಾರ ಕೂಡ ನಾವೇ ಕಂಡು ಹಿಡ್ಕೊಳ್ಬೇಕಾಗತ್ತೆ. ಅದು ಟೆಂಪ್ರರಿ ಆದರೂ ಸರಿ, ಪರ್ಮನೆಂಟ್ ಆದರೂ ಸರಿ. ಎಕ್ಸಾಂಪಲ್, ನನಗಿವಾಗ ತಲೆನೋವ್ತಾ ಇರುತ್ತೆ, ನಾನೇನು ಮಾಡ್ತೀನಿ, ಸ್ವಲ್ಪ ಕೆಲವೊಂದು ಸಾರಿ ಝಂಡು ಬಾಮ್ ಹಚ್ಕೊಳ್ತೀನಿ, ತಲೆನೋವು ಹೋಗ್ಬೋದು. ಇಲ್ಲ ಅಂದರೆ ಕೆಲವೊಂದು ಸಾರಿ ಸ್ವಲ್ಪ ಗರಂ ಗರಂ ಮಸಾಲ ಟೀ ಮಾಡಿಕೊಂಡು, ಶುಂಠಿ ಹಾಕಿ ಮಸಾಲ ಟೀ ಮಾಡ್ಕೊಂಡು ಸ್ವಲ್ಪ ಝಂಡು ಬಾಮ್ ಅಪ್ಲೈ ಮಾಡಿಕೊಂಡು 2 ಅವರ್ ಆದಮೇಲೆ ತಲೆನೋವು ಹೋಗ್ಬೋದು ಅಲ್ವಾ? ಅದಕ್ಕೂ ಹೋಗಿಲ್ಲ, ಆ ಥರದ್ದಲ್ಲ, ಸ್ವಲ್ಪ ಸ್ಟ್ರಾಂಗ್ ತಲೆನೋವು ಅಂದಾಗ, ಮೈಗ್ರೇನ್ ಥರ ಅಂದಾಗ ಒಂದು ಟ್ಯಾಬ್ಲೆಟ್ ತಗೊಳ್ತೀನಿ. ಸ್ವಲ್ಪ ಪೀಸ್ಫುಲ್ಲಾಗಿ ಹೊರಗಡೆ ಒಂದು ನೇಚರಲ್ಲಿ ಕೂತ್ಕೊಂಡು ಒಂದು ಕಾಫಿನೋ ಟೀನೋ ಕುಡಿತಾ ನಾನು ಕೂತ್ಕೊಂಡು ನನಗೆ ಗೊತ್ತಾಗುತ್ತೆ ಈ ತಲೆನೋವು ಹೇಗೆ ಹೋಗುತ್ತೆ, ಯಾವ ಒಂದು ಮೆಡಿಸಿನಿಂದ ಹೋಗುತ್ತೆ ಅನ್ನೋದನ್ನು ನನಗೆ ಗೊತ್ತಾಗುತ್ತೆ. ತಲೆನೋವು ಯಾಕೆ ಬಂತು, ನೀರಲ್ಲಿ ನೆನೆದ್ನಾ, ಇಲ್ಲ ಟೆನ್ಷನ್ ಯೋಚನೆಗಳು ಮಾಡಿದ್ನಾ, ಇಲ್ಲ ಬಿಸಿಲಲ್ಲಿ ಓಡಾಡಿದ್ನಾ, ಇದು ಕೂಡ ನಮಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಅಲ್ವಾ? ಹಾಗೆ ನಮ್ಮ ಜೀವನದಲ್ಲಿ ನಮ್ಮ ಸಮಸ್ಯೆಗಳು ಬಂದಾಗ್ಲೂ ಅಷ್ಟೇ. ಈವನ್ ನನಗೂ ಅಷ್ಟೇ, ನನ್ನ ಲೈಫಲ್ಲೂ ತುಂಬ ಸಮಸ್ಯೆಗಳಿದೆ. ನಾನೇನು ಇಲ್ಲವೇ ಇಲ್ಲ ಮಹಾರಾಣಿ, ಮಹಾರಾಣಿಗೂ ಸಮಸ್ಯೆ ಇರುತ್ತೆ ಖಂಡಿತವಾಗ್ಲೂ. ಎಲ್ಲರಿಗೂ, ಪ್ರೈಮ್ ಮಿನಿಸ್ಟ್ರಿಗೂ ಸಮಸ್ಯೆ ಇರುತ್ತೆ ಲೈಫಲ್ಲಿ ಅಲ್ವಾ? ಅಂದಾಗ ನಾನು ಏನು ಮಾಡ್ತೀನಿ, ನನ್ನ ಒಂದು ಎಕ್ಸಾಂಪಲ್ ನನ್ನದೇ ಲೈಫಲ್ಲಿ ತೊಗೊಂಡ್ರೆ ನೀವು ಹೇಳಬೇಕು ಅಂದರೆ ಅದಕ್ಕೆ ಒಂದು ಪರಿಹಾರ, ಅದಕ್ಕೆ ಏನಿದೆ ಪರಿಹಾರ, ಟೆಂಪ್ರವರಿನಾ ಪರ್ಮನೆಂಟಾ, ಒಂದು ಸೊಲ್ಯೂಷನ್ ಬೇಕು ಆಯಿತಾ? ಆಗೋದೇ ಇಲ್ಲ ಅಂದಾಗ ಏನು ಮಾಡಬೇಕು, ಅದಕ್ಕೊಂದು ಸೊಲ್ಯೂಷನ್ ಕಂಡು ಹಿಡಿಬೇಕು. ಆಗತ್ತೆ, ಹಿಂಗಾಗತ್ತೆ, ಈ ಥರ ಮಾಡಿದ್ರೆ ಆಗುತ್ತೆ, ಈ ಥರ ಮಾಡಿದ್ರೆ ಆಗುತ್ತೆ ಅಂದಾಗ ಅದಕ್ಕೂ ಒಂದು ಸೊಲ್ಯೂಷನ್ ಕಂಡು ಹಿಡಿಬೇಕು ಅಲ್ವಾ? ಅದನ್ನು ಫೇಸ್ ಮಾಡೋದಕ್ಕೆ ಧೈರ್ಯ ಇಟ್ಕೊಳ್ಬೇಕು. ಏನೇ ಒಂದು ಯಾವುದೋ ಒಂದು ಪ್ರಾಬ್ಲಮ್ ಇದೆ, ಅದನ್ನು ನಾವು ಫೇಸ್ ಮಾಡಲೇಬೇಕು. ಮುಂದೆ ಆವಾಗಲೇ ನಮಗೆ ಜಯ. ಸ್ವಲ್ಪ ದಾರಿನಲ್ಲಿ ಕಲ್ಲು ಮರಳುಗಳು ಇದೆ, ಅದಾದಮೇಲೆ ಸ್ವಲ್ಪ ಆರಾಮಾಗಿ ನಡ್ಕೊಂಡು ಹೋಗ್ಬೋದು ಅಂದಾಗ ಆ ಕಲ್ಲು ಮುಳ್ಳು ಮೇಲೆ ನಾವು ಕಾಲಿಟ್ಕೊಂಡು ಹೋಗಲೇಬೇಕು, ಫೇಸ್ ಮಾಡಲೇಬೇಕು. ಆ ಜರ್ನಿ ನಮ್ಮೊಬ್ರದ್ದು ಮಾತ್ರ ಆಗಿರುತ್ತೆ. ನಮ್ಮ ಜೊತೆ ನಮ್ಮ ತವ್ರ ಮನೆಯವರಾಗಲಿ, ಫ್ರೆಂಡ್ಸ್ ಆಗಲಿ ಯಾರೂ ಇರಲ್ಲ. ನಾವು ಒಬ್ಬರೇ ಅದನ್ನು ಫೇಸ್ ಮಾಡಬೇಕಾಗತ್ತೆ. ಲೈಫಲ್ಲಿ ಅಂಥ ಸಮಸ್ಯೆಗಳು ಕೂಡ ಉದ್ಭವ ಆಗುತ್ತೆ ಆಯಿತಾ? ಇವಾಗ ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ, ಮೈಸೂರಿಗೆ ನಾನು ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಶಿಫ್ಟ್ ಆಗಬೇಕು ಅಂತ ಮನೆ ಕೂಡ ನೋಡಿದ್ದೆ, ಈವನ್ ಒಂದು ಜಾಬ್ ಇಂಟರ್ವ್ಯೂ ಕೂಡ ಅಟೆಂಡ್ ಮಾಡಿದೆ. ಅದು ಅವರು ಫೋನ್ ಮಾಡಿ ನನಗೆ ಫಾಲೋ ಅಪ್ ಮಾಡಿದ್ರು, ಬರ್ತಾಯಿದ್ದೀರಾ ಮೈಸೂರಿಗೆ ಅಂತ. HR job ಸಿಗ್ತಾಯಿದೆ ಅಂದಲ್ಲ HR ಕಂಪ್ನಿಯವರು.
ಬಟ್ ನಾನು ಹೇಳ್ದೆ ಅವ್ರಿಗೆ, ನಾನು ಬರಬೇಕಾದ್ರೆ ನಾನು ಹೇಳ್ತೀನಿ, thank you ಅಂತ ಕೂಡ ಹೇಳಿದೆ. ಹೋಗೋಕ್ಕೆ ತುಂಬ ಇಷ್ಟ ಆಯಿತು, ಹೋಗೋಕ್ಕಾಗಲಿಲ್ಲ. ಬಟ್ ನಾವು ಇಲ್ಲೇ ಬೆಂಗಳೂರಲ್ಲಿ ಇರಬೇಕಾಯ್ತು. ಅದಕ್ಕೂ ರೀಸನ್ ಇದೆ. ನಾನು ಎಲ್ಲ ಯೋಚನೆ ಮಾಡಿ, ಒಂದು ಎಲ್ಲ ಕಡೆ ಎನ್ಕ್ವೈರಿನೂ ಮಾಡಿ, ಒಂದು ಆಸ್ಟ್ರಾಲಜಿನೂ ಕೂಡ ಕೇಳಿ, ಬೆಂಗಳೂರಾದರೆ ನಮಗೆ ಓಕೆ, ದುಡಿಮೆ ಒಂದು ಮುಖ್ಯ, ಕರ್ಮಭೂಮಿ ಅಲ್ವಾ. ಮೈಸೂರಲ್ಲೂ ಕೆಲಸ ಮಾಡ್ಬೋದು, ಏನು ಅಂತ ಆ ಥರ ಪ್ರಾಬ್ಲಮ್ ಇಲ್ಲ. ಸೊ ಹೀಗೆ ನಾನು ನಿರ್ಧಾರ ಏನು ತೊಗೊಂಡೆ, ಓಕೆ ಬೆಂಗಳೂರಲ್ಲೇ ಇರೋಣ, ಎಷ್ಟು ದಿವಸ ಆಗುತ್ತೋ ನೋಡೋಣ, ನೆಕ್ಸ್ಟು ಫ್ಯೂಚರಲ್ಲಿ ಗೊತ್ತಿಲ್ಲ, ದೇವರು ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಾರೋ, ನಮ್ಮ ಅನ್ನದ ಋಣ ಎಲ್ಲಿದೆಯೋ ಯಾರಿಗೆ ಗೊತ್ತು. ಸದ್ಯ ಬೆಂಗಳೂರಲ್ಲೇ ನಾವು ಇರೋಣ. ಅದು ಒಂದು ದೇವ್ರ ನಿರ್ಧಾರ, ಆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿಯ ನಿರ್ಧಾರನೇ ಇದು ಆಗಿದೆ, ಬೆಂಗಳೂರಲ್ಲಿಯೇ ಇರಬೇಕು ಅಂತ. ಅದಕ್ಕೇ ಇಲ್ಲಿ ಬಂದಿದ್ದಾಯಿತು. ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿರೋ ಸಮಸ್ಯೆಗಳು ಹೇಗೆ ಉದ್ಭವ ಆಗ್ತವೆ, ಯಾಕೆ ಉದ್ಭವ ಆಗ್ತವೆ, ಅದಕ್ಕೆ ಪರಿಹಾರ ಏನು, ಅದಕ್ಕೆ ಮೆಡಿಸಿನ್ ಏನು, ನಾವೇ ಕಂಡು ಹಿಡ್ಕೊಳ್ಬೇಕು. ನನಗೆ ಜೀವನದಲ್ಲಿ ಕಷ್ಟ ಇದೆ, ಈ ಥರ ಆಯಿತು, ಆ ಥರ ಆಯಿತು, ಆರೋಗ್ಯ ಈ ಥರ ಆಗಿದೆ ಅಂತ ಹೇಳೋದಕ್ಕಿಂತ ಖುಷಿಯಾಗಿ ಯೋಚನೆ ಮಾಡಿ, ಪ್ಲ್ಯಾನ್ ಮಾಡಿ, ಅದು ಧೈರ್ಯವಾಗಿ ಎದುರಿಸ್ಕೊಂಡು ಮುಂದೆ ಹೋಗಬೇಕು ಹೆಣ್ಣುಮಕ್ಕಳು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ನಾನು ಅದೇ ಥರ ಇದ್ದೀನಿ, ಅದೇ ಥರನೇ ಇದ್ದೀನಿ. ಯಾವುದೂ ಸಮಸ್ಯೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಹೇಳಿದ್ರೆ ಸುಳ್ಳು ಅಂತ ಆಗುತ್ತೆ. ನೋಡಿ, ಇದು ಹಬ್ಬದ ದಿವಸ ರಾತ್ರಿ ಕಿಚನೆಲ್ಲ ಕ್ಲೀನ್ ಮಾಡಿಟ್ಬಿಟ್ಟು 10:30 ಆಗಿದೆ ಇವಾಗ. ಇದೊಂದು ಗ್ಲಿಮ್ಸ್ ಲಾಸ್ಟಲ್ಲಿ ಶೇರ್ ಮಾಡೋಣ ಅಂತ. ಇನ್ನು ಲೈಟ್ ಆಫ್ ಮಾಡಿಬಿಟ್ಟು ಹೋಗಿ ಮಲ್ಕೊಳ್ತೀನಿ. Okay, thank you, good night, ಶುಭರಾತ್ರಿ.